ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಪರೂಪಕ್ಕೆ ಅವಾಗಲೋ ಇವಾಗಲೋ ಒಂದೊಂದು ಬ್ಲಾಗಲ್ಲಿ ಬರ್ತಾ ಇರ್ತೀನಿ. ಸೊ ಹಾಗೆ ಒಂದೊಂದು ಬ್ಲಾಗ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ಕೂಡ ಒಂದು ಬ್ಲಾಗಲ್ಲಿ ಬಂದಿದ್ದೀನಿ. ಇವತ್ತಿನ ನಮ್ಮ ಪ್ಲ್ಯಾನ್ ಏನು ಅಂದರೆ, ಸೊ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ, ಬಟ್ ಸ್ಟಿಲ್ ಹೇಳೋದು ನನ್ನ ಕರ್ತವ್ಯ. ಇವತ್ತು ನಮ್ಮ ಪ್ಲ್ಯಾನ್ ಇರೋದು ಆದಿಯೋಗಿಗೆ ಹೋಗೋಣ ಅಂತ. ಇಲ್ಲೇ ಬೆಂಗಳೂರು ಪಕ್ಕ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂತಹ ಆದಿಯೋಗಿಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ತಂಗಿಗೆ ವೆಕೇಶನ್ ಇವಾಗ ದಸರಾ ಹಾಲಿಡೇಸು. ಸೊ ದಸರಾ ಹಾಲಿಡೇಸ್ ಆಗಿರೋದ್ರಿಂದ ಅವಳು ಅಲ್ಲಿಗೆ ಎಲ್ಲಿಗಾರು ಕರ್ಕೊಂಡು ಹೋಗು, ಎಲ್ಲಾದರೂ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ಲು. ಸೊ ಅವಳು ಪ್ಲ್ಯಾನ್ ಮಾಡಿದ್ದು ಇಲ್ಲಿ ಆದಿಯೋಗಿಗೆ ಹೋಗಬೇಕು ಅನ್ನೋದು ಪ್ಲ್ಯಾನ್ ಅವಳದೇ ಇದ್ದಿದ್ದು. ಇವಾಗ ಹೊರಟಿದ್ದೀವಿ. ಸೊ ಈಗ ಕಾರ್ ತೊಗೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಕಾರ್ ತೊಗೊಂಡು ಮನೆಗೆ ಹೋಗಿ, ನಮ್ಮ ಮನೆಗೆ ಹೋಗಿ, ಅಲ್ಲಿಂದ ಮಗುನ ಹೆಂಡ್ತಿನ ಪಿಕ್ ಮಾಡಿಕೊಂಡು ಅಮ್ಮ ಮನೆಗೆ ಹೋಗಿ ಅಮ್ಮನ ತಂಗಿನ ಪಿಕ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಪ್ರಯಾಣ ಸೀದಾ ಆದಿಯೋಗಿ ಚಿಕ್ಕಬಳ್ಳಾಪುರ ಕಡೆಗೆ. ಸೊ ಹಾಗಾದರೆ ಬನ್ನಿ ಹೋಗೋಣ, ಹೋಗ್ತಾ ಹೋಗ್ತಾ ಮಾತಾಡೋಣ. ಐ ರೆಡಿನಾ? ಓಹೋ, ಸಿಟ್ ಡೌನ್.
ಅಜ್ಜಿ ಮನೆ ಬೋಂಡಲ್ಲ.
ಅಜ್ಜಿ ಮನೆ ಬೋಂಡ, ಅಜ್ಜಿ ಮನೆ ಬೇಡ, ಅವಿಯ ಮನೆ ಹೋಗೋಣ. ಪಾರು ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್, ಹಲೋ, ಹಾಯ್ ಮಾಡು. ಆ್ಯಕ್ಚುಲಿ ಇಲ್ಲಿ ನೋಡಿ, ಊಫರ್ನ ಬೇರೆ ಬ್ಯಾಕ್ ಸೈಡಲ್ಲೇ ಇಟ್ಬಿಟ್ಟಿದ್ದೀನಿ.
ಅತ್ತೆ ಬಾವಿ.
ಇದನ್ನ ಎತ್ಬಿಟ್ಟು ಇವಾಗ ಡಿಕ್ಕಿಲಿ ಇಡಬೇಕು. ಮೈ ಗಾಡ್, ರೀಸೆಂಟಾಗಿ ಟೈರ್ ಚೇಂಜ್ ಮಾಡಿಸಿದಾಗ ಎಲ್ಲ ಆ ಕಡೆ ಈ ಕಡೆ ಎತ್ತ ಹಾಕಿದ್ದು, ಇನ್ನೂ ಎಲ್ಲ ರೆಡಿ ಮಾಡಬೇಕು. ಇಲ್ಲಿ ಇಡ್ಬೋದಲ್ಲ? ಇದ್ರದ್ದು ಒಂದಿನ ಸೌಂಡ್ ಕೇಳಿಸ್ತೀನಿ ನಿಮ್ದು ಹೆಂಗಿದೆ ಅಂತ. ಇನ್ನೇನು ರೀಚ್ ಆದ್ವಿ. ಆಲ್ರೆಡಿ ಎರಡು ಸರಿ ಫೋನ್ ಮಾಡಿದಾಳೆ ಅವಳು, ಎಲ್ಲಿ ಎಲ್ಲಿ ಇನ್ನೂ ಬರ್ಲಿಲ್ವಲ್ಲ ಅನ್ಕೊಂಡು ಕಾಯ್ತಾ ಇರ್ತಾಳೆ. ಇವಾಗ ಹೋದ ತಕ್ಷಣ ರೋಡಲ್ಲಿ ಇನ್ನೇನು ನೆಕ್ಸ್ಟ್ ಕ್ರಾಸ್ಗೆ ಹೋದ ತಕ್ಷಣ ರೈಟ್ ತಗೊಂಡು ಒಳಗಡೆ ಹೋಗ್ಬೇಕು. ಈ ಟ್ರಾಫಿಕ್ಕು ಬೇರೆ, ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಮೇಡಮ್? ಇನ್ನೂ ಬಂದಿಲ್ಲ ಕೆಳಗಡೆ. ನಾವು ಕಾರ್ ತಿರುಗಿಸ್ಕೊಳ್ಳೋಣ ಅಷ್ಟರಲ್ಲಿ. ಹಾಂ ಹಾಂ, ಏನೇನಲ್ಲ ಬಂದ್ಲು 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 ರಾಣಿ. Say hi. How do you do?
ಚಕ್ಕೆ ಬುಯ್ಬು.
ಚಕ್ಕೆ ಬಿಡು ಬಿಡು.
ಮೌನ.
ಫುಲ್ಲು ಬ್ಯುಸಿ ನೋಡಲ್ಲಿ ಫೋನಲ್ಲಿ. ಯಪ್ಪ ದೇವ್ರೇ.
ಪಾರು ಯಾರದು? ತಾತ ಮೌನ ಸ್ಕೂಲ್ಗ ಯಾಕೆ? ಹಾಯ್. ಎಲ್ಲ ವೈಟಾ ಸರ್? ಕರೆಕ್ಟ್ ಅಲ್ಲ, ಎಲ್ಲರೂ ವೈಟೇ ಇವತ್ತು. ಸೂಪರ್. ಅದೇನೆ ಅಲ್ಲಿ ಹಿಂದೆ ಇಟ್ಕೋ.
ಅವಳು ನನ್ ಸ್ಕೂಲ್ ಬರ್ತಾಳಂತೆ.
ನಿನ್ ಸ್ಕೂಲಿಗೆ ಕರ್ಕೊಂಡು ಹೋಗು.
ಸ್ಕೂಲ್ ಪೊಂಡಲು.
ಎಲ್ಲ ವೈಟ್ ವೈಟ್ ಇವತ್ತು. ಹಾ, ನೀನ್ ಹಿಂದೆ ಹೋಗು. ಕಾರಿಪ ಓಪನ್ ಆಗಿಲ್ಲ. ಆಗಿದೆ ಆಯ್ತಾ? ಏನು ವಾಸನೆ?
ಫ್ರೆಶ್ನರ್.
ಚೇತನ ಬಾಯ್. ಹಾ ಸ್ನೇಹಿತರೆ, ಹೊರಟಿದ್ದೀವಿ. ಹಾ, ಇಲ್ಲಿಂದ ಒಂದು 2 ಅವರ್ ಜರ್ನಿ, 2 ಅವರ್ ಆಗುತ್ತೆ ಅಲ್ಲೋಗಿ ರೀಚ್ ಆಗೋಕ್ಕೆ. ಸೊ ಅಲ್ಲಿ ನೋಡಿ ಎಲ್ಲ ಹಿಂದೆ ಕೂತಿದ್ದಾರೆ. Hello, excuse me. 2 hour ಇವಾಗ ಈ ಬಿಸಿಲಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ಬೇಕು, ಅದೇ ದೊಡ್ಡ ತಲೆನೋವು. ಸೆಕೆ ಬೇರೆ, ಯಪ್ಪ ಬಿಸಿಲು, ಫುಲ್ ಬಿಸಿಲು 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 ಬಿಸಿಲು. ಆಯ್ತಾ? ಖಾಲಿ ಬಿಸ್ಕೆಟ್ ಸಾಕಾ? ನೆಕ್ಸ್ಟ್
ಲಾಲಿಪಾಪ್.
ಲಾಲಿಪಾಪ್. ನಿಂಗೇನು ಬೇಕು? ಅಯ್ಯೇ ಛೀ. ಅಮ್ಮ ಮೊಬೈಲಲ್ಲಿ ಫುಲ್ಲು ಬ್ಯುಸಿ. ನೀ ಏನು ಮಾಡೋದು, ಕುತ್ಕೊಂಡು ಬೋರ್ ಹೊಡಿತಿದ್ಯಲ್ಲ ಅಂತ ಮೊಬೈಲ್ ಹೊಡ್ಕೊಂಡು ಕೂತಿದ್ದಾರೆ. ಸೊ ನಾವು ಸಿಗ್ನಲಲ್ಲಿ ನಿಂತಿದ್ದೀವಿ ಇವಾಗ. ಈ ಸಿಟಿ ದಾಟೋಷ್ಟರಲ್ಲಿ ತಲೆ ಕೆಟ್ಟು ಕೆರಾಡ್ದೋಗಿರುತ್ತೆ. ಸಿಟಿ ದಾಟಿದ್ಮೇಲೆ ಸ್ವಲ್ಪ ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ಎಕ್ಸಾಕ್ಟ್ 1 ಅವರ್ ಆಯಿತು ಸಿಟಿ ದಾಟಿ. ಇವಾಗ ಸಿಟಿಯಿಂದ ಆಚೆ ಬಂದ್ವಿ. ಇನ್ನು ಮೋಸ್ಟ್ಲಿ 1.5 ಅವರ್ ಜರ್ನಿ ಇರ್ಬೋದು, ಗೊತ್ತಿಲ್ಲ, ನೋಡಬೇಕು. ಇವಾಗ ಆಲ್ಮೋಸ್ಟ್ ಹೆಬ್ಬಾಳ ದಾಟಿದ್ದೀವಿ, ಯಲಹಂಕ ಕಡೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು. ಎಲ್ಲ ಎಲ್ಲ ಏನಂದ್ರೆ ಹೆಬ್ಬಾಳ ಫ್ಲೈಓವರ್ ಹತ್ತಿ ಯಲಹಂಕ ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಅಪಾರ್ಟ್ಮೆಂಟ್ ಆ ಕಡೆ ಸಖತ್ತಾಗಿದೆಲ್ಲ ವ್ಯೂ. ಈ ಕಡೆ ಆ ಕಡೆ ಫುಲ್ ಎಲ್ಲ ಅಪಾರ್ಟ್ಮೆಂಟೇ. ನೋಡಿ ಹೆಂಗಿದೆ. ಈಗ ಸೀರೆಲ್ಲ ನೋಡಿ ಇವಾಗ 100 80 ಹೋದ್ರೆ ವಾಬ್ಲಿಂಗ್ ಆಗ್ತಿತ್ತು, ಇವಾಗಿಲ್ಲ. 100 ಹೋದ್ರೂ ಆಗ್ತಾ ಇಲ್ಲ. ಅದೇ ಮೋಸ್ಟ್ಲಿ ವೀಲ್ ಬೆಂಡಿತ್ತಲ್ಲ, ಅದಕ್ಕೆ ವಾಬ್ಲಿಂಗ್ ಆಗ್ತಾ ಇದ್ದಿತ್ತು. ಇವಾಗ ಹೆಂಗೆ ಹೋಗ್ತಿತ್ತು? ಈ ಕಡೆ ನೋಡಲ್ಲ ಒಂದು ಬಿಲ್ಡಿಂಗು, ಮಾಲ್ ಆಫ್ ಏಷ್ಯಾ.
ಇಲ್ಲಿ ನೆಕ್ಸ್ಟ್ ಬರೋಣ ಯಾವತ್ತಾದ್ರು.
ಟೈಮ್ ಉಂಡಂಗೆ ಇಂದು ಬಂತು.
ಏ, ಇವತ್ತು ಸಂಜೆ ಆದರೆ ಬರೋಣ, ಇಲ್ಲಾಂದ್ರೆ ನೆಕ್ಸ್ಟ್ ಯಾವ ಥರ ಪ್ಲ್ಯಾನ್ ಮಾಡೋಣ. ಇವಾಗೊಂದು ಸ್ಮಾಲ್ ಬ್ರೇಕ್ ತಗೊಂಡು ಟೀ ಗೀ ಜ್ಯೂಸು ಗೀಸ್ ಏನಾರು ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ. ನಂದು 20 ಮಿನಿಟ್ಸ್ ಜರ್ನಿ, ರೀಚ್ ಆಗ್ತೀವಿ ಆದಿಯೋಗಿಗೆ. ಆಲ್ರೆಡಿ ಅವ್ರು ಇಳಿದ್ಬಿಟ್ಟು ನೋಡ್ತಾ ಇದ್ದಾರೆ ಅಲ್ಲಿ ಬೇಕ್ರಿಲಿ ಏನೇನು ತೊಗೊಳ್ಳೋದು ಏನಿದೆ. ಆ ಕಡೆ ಹೋಟ್ಲ್ ಇದೆ. ಸೊ ಅಮ್ಮನೂ ಇಳಿದ್ರು. ಲಾಕ್ ಮಾಡ್ತೀನಿ. ಹೇಳ್ಕೊ.
ಪರ್ಸ್ ಇಲ್ಲೇರಡ.
ಹಾಂ, ಯಾವ್ದು? ಶ್ರೀಕೃಷ್ಣ ಅರಮನೆ.
ಇಡ್ಲಿ ಕೊಂಡ ಇಡ್ಲಿ.
ಇಡ್ಲಿ ಬಂಡ್ವಾ? ಇಡ್ಲಿ ತಿಂಬ್ಯಾ?
ಕೊಲಾಕ ಇಡ್ಲಿ ಇಡ್ಲಿ ಮಾಡ್ದೋಗು.
Let's go.
Idli.
ಮೋನ, ಏನು ಬೇಕು ನೋಡು, ಏನು ಬೇಕಾದ್ರೂ ತಗೋ. ಅಮ್ಮನೂ ಬರ್ತಾರೆ. ಮೆನು ಎಲ್ಲ ಓದಿ ಓದಿ ಬೈಹಾರ್ಟ್ ಮಾಡ್ಕೋ. ಹೇಗೆ ಮಿಡ್ ಟರ್ಮ್ ಎಕ್ಸಾಮ್ ಮುಗ್ದಿದೆಯಲ್ಲ SSLCದು, ನೆಕ್ಸ್ಟ್ ಎಕ್ಸಾಮಿಗೆ ರೆಡಿ ಆಗು.
ಮೂಳು ದಾಲ್ ಕರಿ.
ಇವಳಿಗೆ ಐಸ್ ಕ್ರೀಮ್ ಬೇಕು ಅಂತ ಅಳ್ತಿದ್ದಾಳೆ. ಹಾಂ ಪಾರು, ಐಸ್ ಕ್ರೀಮ್ ತಿನ್ನಬಾರ್ದು, ಐಸ್ ಕ್ರೀಮ್ ತಿನ್ನಬಾರ್ದು.
ಇಕ್ಕಲ್ಲ ಇಕ್ಕಲ್ಲ ಮುನಾ ಫಸ್ಟ್.
ಹಾಂ, ಸರಿ ಸರಿ, ಓಕೆ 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 ಓಕೆ, ಕೊಡ್ತೀನಿ ಕೊಡ್ತೀನಿ. ತಗೋ. ಹಂಗೋ ಹಿಂಗೋ ಹಠ ಮಾಡಿ ಒಂದು ಐಸ್ ಕ್ರೀಮ್ ತೆಗೆಸ್ಕೊಂಡೇ ಬಿಟ್ಲು. ಆ? ಏಯ್ ಕಳ್ಳಿ. ಊಟ ಆರ್ಡರ್ ಮಾಡಾಯ್ತು, ಕಾಯ್ಕೊಂಡು ಕೂತಿದ್ದಾರೆ. ಏನು ಆರ್ಡರ್ ಮಾಡಿದ್ ನೀನು?
ಪನ್ನೀರ್ ಬಟರ್ ಮಸಾಲೆ.
ಹಾಂ, ಆಮೇಲೆ ವೆಜ್ ಗೋಬಿ ಫ್ರೈಡ್ ರೈಸ್, ಆಮೇಲೆ
ಬಟರ್ ನಾನ್.
ಬಟರ್ ನ್ಯಾನ್. ಇವಳು ಆಲ್ರೆಡಿ ಐಸ್ ಕ್ರೀಮಲ್ಲಿ ಹೊಟ್ಟೆ ತುಂಬಿಸ್ಕೊಳಂಗಿದ್ದಾಳೆ. ಈಗ ತಾನೇ ಕೆಮ್ಮು ಕಮ್ಮಿ ಆಗಿರೋದು. ಏಯ್.
ನಂಗರ್ ಪುಟ್ಟು ಮಾಡಲ್ಲ ಮೈ ಬಾಳೆಪಂಡ್ರು. ಆ ಬಾಳೆಪಂಡ್ರು ಟೇಸ್ಟ್.
ಎಂತ ಏನಂಗೆ ಇಡ್ಲಿ ತಿಂದೆ ಸರಿಯಪ್ಪ, ಇದು ಮುಚ್ಚಿದ್ದು ಬಣ್ಣದ ಇಡ್ಲಿ ತಿಂದು ಸರಿ ಹೋಗುತ್ತೆ. ಹಾಂ, ಕ್ಲೋಸ್ ಮಾಡಿ ಇಟ್ಬಿಡು, ಕ್ಲೋಸ್ ಮಾಡಿಟ್ಬಿಡು. ಏಯ್, ಕ್ಲೋಸ್ ಮಾಡಿಟ್ಬಿಡು. ಇಡ್ಲಿ ತಿಂದ್ರೆ ಸರಿ ಹೋಗುತ್ತೆ, ಹೊಟ್ಟೆ ನೋವು ಆಗಿ ಬರಲ್ಲ.
ಪಪ್ಪಂಗ್ ಕೊಡು ನೋಟಣ ಪಪ್ಪಂಗ. ಸಣ್ಣ.
ನಂಗೆ ಬೇರೆ ಏನೋ ಬೇಕಾ? ಡ್ರಿಂಕ್ಸ್ ಕುಡಿಯೋಕ್ಕೆ? Cold drinks ನಿನಗೆ ಬೇಡ? ನನಗೂ ಬೇಡ. ನನಗೆ ಆಮೇಲೆ ಬೇಕಾದರೆ ಇಡ್ಲಿನೋ ದೋಸೆನೋ ತಿನ್ಕೊಳ್ಳೋಣ. ಅಷ್ಟೇ, ಇಡ್ಲಿನೋ ದೋಸೆ, ಟೀನೋ ಕಾಫಿನೋ ಕುಡ್ಕೊಳ್ಳೋಣ.
Open butter masala dosa, onion dosa, plain dosa, pepper masala dosa.
ಇನ್ನೂ ಓದಾಗಿಲ್ವಾ?
ನಂಗೆ ಇದು ಹೊಟ್ಟೆ.
ನಾರ್ತ್ ಇಂಡಿಯನಾ? ಅಮ್ಮ ರೈಸ್ ಐಟಮ್ ಬೇಡ ಅಂದ್ರಲ್ಲ, ಅದಕ್ಕೆ ಬಟರ್ ನಾನು ಹೇಳಿದ್ದು.
ಪಲ್ಯ, ಪೂರಿ, ಸಾಗು.
ಇಡ್ಲಿ.
Idli plus ice
Idli plus ice cream, ಒಳ್ಳೆ ಕಾಂಬಿನೇಷನ್ ಅದು. ಪ್ಲೇಟ್ ಬೇಡ ಬಿಡಿ. ಅಲ್ಲಲ್ಲ, ಇವ್ರಿಗೊಂದು ಪ್ಲೇಟ್ ಕೊಟ್ಬಿಡಿ, ಇವ್ರಿಗೊಂದು ಪ್ಲೇಟ್ ಕೊಡಿ. ಅದು ಹಾಂ, ಅದು ಕೊಟ್ಬಿಡಿ. ಹ್ಞೂ.
Idli plus ice cream.
Idli plus ice cream is equal to Paru.
Paru.
ಗ್ಯಾಪಲ್ಲಿ ಹೋಗಿ ಬರೋಷ್ಟ್ರಲ್ಲಿ ಐಟಮ್ಸ್ ಎಲ್ಲ ಬಂದ್ಬಿಟ್ಟ. All this paneer butter masala, butter naan, salad. ಇವತ್ತು ಇಡ್ಲಿ, ಒಂದು ಇಡ್ಲಿ ಮುಗೀತು, ಎರಡನೇ ಇಡ್ಲಿ ಖಾಲಿ ಮಾಡ್ತಾ ಇದ್ದಾರೆ. ಐಸ್ ಕ್ರೀಮು ಖಾಲಿ ಮಾಡ್ತಿದ್ದಾಳೆ. ಸಾಕಂತ ಅವಳಿಗೆ ಬರ ಸಾಕಾ ಸಾಕಾ? ಖಾಲಿ ಮಾಡಿದೆ. ಸೊ ಬನ್ನಿ, ಫಸ್ಟ್ ಬ್ಯಾಟಿಂಗ್ ಮಾಡೋಣ. ಬಾಯ್ ಬಾಯ್. ಊಟ ಮಾಡಿದ್ದೆಲ್ಲ ಆಯ್ತು. ಈಗ ಮನೆ ಕಡೆಗೆ, ಅಯ್ಯೋ, ಮನೆ ಕಡೆಗಲ್ಲ, ದೇವಸ್ಥಾನ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಆಕ್ಚುಲಿ ಬಂದಿರೋದು ವೆಜ್ ಹೋಟೆಲ್ಗೆ. ದೇವಸ್ಥಾನಕ್ಕೆ ಹೋಗೋ ಒಂದೇ ಒಂದು ಕಾರಣಕ್ಕೋಸ್ಕರ ವೆಜ್ ಹೋಟೆಲ್ಗೆ ಬಂದಿದ್ದು. ಇಲ್ಲ ಅಂದ್ರೆ ನಮ್ಮ ಅಪ್ರಾಣೆ ನಾನು ವೆಜ್ ಹೋಟೆಲ್ಗೆ ಬರ್ತಾನೇ ಇರ್ಲಿಲ್ಲ. ಅದೊಂದು ನಮ್ಮ ಅಮ್ಮ ಬೇರೆ ತಿನ್ನಲ್ಲ, ನವರಾತ್ರಿ ಆಚರಿಸ್ತಾ ಇದ್ದಾರೆ ಅವ್ರು, ಅದಕ್ಕೆ. ಓಕೆ, ನಾವಿವಾಗ ಹೈವೇಯಿಂದ ಡಿವಿಯೇಷನ್ ತಗೊಂಡು ಒಳಗಡೆ ಹೋಗ್ತಾ ಇದೀವಿ ಈಶಾ ಫೌಂಡೇಶನ್ಗೆ. ಇಲ್ಲಿಂದ 5 ಕಿಲೋಮೀಟರ್ಸ್ ಇದೆ. ಹಳ್ಳಿ ರೋಡಲ್ಲಿ ಹೋಗ್ತಾ ಇದೀವಿ. ಅದೇ ರೀತಿ ಇಲ್ಲಿ ನೋಡ್ತಾ ಇರೋದು. ಓ, ಇದೆ ಅಲ್ವಾ, ಲಾಸ್ಟ್ ಟೈಮ್ ನೋಡಿದ್ರು ಒಂದ್ಸರಿ. ಯಾರೋ ಬಂದ್ಬಿಟ್ಟು ಹನಿ ಯಾರೋ ರೀಲ್ಸ್ ಎಲ್ಲ ನೋಡಿದ್ದೆ ನಾನು.
ಹನಿ ಕಟ್ಟುವ.
ಮೈನಿಂಗ್ ಮಾಡ್ತಿದಾರಾ? ಹಾ, ಅಲ್ಲಿ ಪ್ಯೂರ್ ಹನಿ ಸಿಗುತ್ತೆ.
ಬರ್ತಾರೆ ಪೋಯಿಂದಲ್ಲ ಮೈ.
ನೋಡೋಣ, ಹೋಗ್ಬೇಕಾದ್ರೆ ಹೋಗುವಾಗ ಇರ್ತಾರ. ಇಲ್ಲೂ ಹೋಟೆಲ್ಸ್ ಎಲ್ಲ ಇದೆ. ಇನ್ನೂ ಒಳಗಡೆ ಹೋಗ್ಬೇಕನ್ಸುತ್ತೆ ಪಾರ್ಕಿಂಗ್. ಸದ್ಗುರು ಸನ್ನಿಧಿ ಇಲ್ಲಿಂದ ಸ್ಟಾರ್ಟು. ಇಲ್ಲ, ಒಳಗಡೆ ಹೋಗ್ಬೋದಲ್ಲ. ಮೋಸ್ಟ್ಲಿ ರಶ್ ಇದ್ದಾಗ ಇಲ್ಲೇ ಸ್ಟಾಪ್ ಮಾಡ್ತಾರೇನೋ. ಶಿವರಾತ್ರಿಗೆಲ್ಲ ಈ ಕಡೆ ಕಾಲಿಡಕ್ಕಾಗಲ್ಲ, ಫುಲ್ ರಶ್ ಇರುತ್ತೆ. ಬೆಟ್ಟ ನೋಡು. ಅಲ್ಲೋಡ, ಬೆಟ್ಟದ ಮೇಲೆ ಒಂದು ಸ್ಮಾಲ್ ದೇವಸ್ಥಾನ ಥರ ಇದೆ.
ಅದು ಅಲ್ಲಿಂದ ಕಂಬಲ.
ಚೆನ್ನಾಗಿಲ್ಲ. ಒಳ್ಳೆ ಗಾಳಿ. ಓ, ಆ ಕಡೆ ಹೋಗ್ಬೇಕಂತ ನೋಡಲ್ಲಿ ಬೆಟ್ಟ ಥರ ಇದೆಲ್ಲ ಅಲ್ಲಿ. ಈ ಕಡೆ ಕಾರ್ ಬರ್ತಿದೆ ಅಲ್ಲಿ ಸುತ್ತಾಡ್ಕೊಂಡು.
ಅಲ್ಲಿಟ್ಟು ಬಟ್ಟೆ ಆರೋಗ್ಬಿಟ್ಟು.
ಬಿಸಿಲಿಗೆ.
ಅಲ್ಲಿ ಊರ್ಲೆಲ್ಲ
ನೀರಿದೆಯಲ್ಲ, ಹಳ್ಳಿ ಕಡೆ ಎಲ್ಲ ಹಿಂಗೆ ಅಲ್ಲ.
ರೋಮು.
ಮೋಸ್ಟ್ಲಿ ಬೆಟ್ಟದ ಹಿಂದೆ ಶಿವನ್ ಇದ್ದಿರ್ಬೇಕು. First time visiting. ಮೌನ ಅವಾಗ ಹೇಳಿದ್ ನೋಡಿ, ನಾನು ಅನ್ಕೊಟ್ಟಾಳು ಮೊದಲೇನ ಬಂದಿದ್ದಾಳೇನೋ ಅಂತ. Go straight. ಸ್ವಲ್ಪ ಬೆಟ್ಟದ ಮೇಲೆ ಇದೆಯಲ್ಲ, ಕೊಯಮತ್ತೂರು ಇರೋದಷ್ಟು ಇದಿರ್ಲಿಲ್ಲ ಅಲ್ಲ, ನಾರ್ಮಲ್ ಲೆವೆಲ್ ಪ್ಲೇಸ್ ಅಲ್ಲಿ ಇದೆ, ಅಷ್ಟು ಮೇಲ್ಗಡೆ ಹೋಗೋ ಅವಶ್ಯಕತೆ ಇಲ್ಲ. ಬಟ್ ಇದೊಂಥರ ಚೆನ್ನಾಗಿದೆ. ಈ ಕಡೆ ಎಲ್ಲ ಕಲ್ಲು ಇದ್ ಮಾಡಿ ಬಟ್ಟೆ ಒಗೆಯೋದೆಲ್ಲ ಮಾಡ್ತಿದಾರಲ್ಲ.
ಅಲ್ಲಿ ಇತ್ತಮ್ಮ ಬೈನಿ.
ಇನ್ನೂ ಹೋಗ್ಬೇಕಾ? Bus Chikkaballapur Isha, Chikkaballapur bus stop ಇಂದ ಈಶಾಗೆ ಡೈರೆಕ್ಟ್ ಬಸ್ಸು.
ಅಲ್ಲಿ ನೀರು, ಅಲ್ಲಿ ನೀರು ಬಪ್ಪುರಟ್ಟು.
ಎಲ್ಲ ಬೆಟ್ಟದ್ದು ಮಳೆ ಬಂದಾಗ ನೀರು ಬರೋದು. ಹೋಗೋ ರೋಡ ಒಂಥರ ಚೆನ್ನಾಗಿದೆ ಅಲ್ಲ?
ಅಲ್ಲ.
ಸಖತ್ತಾಗಿದೆ.
ಸಖತ್ ಮಳೆ ಬಂದಂಗೆ ಚಾಯ್ ಪಾತ್ರೋಟಕ್.
Place. ಮಳೆ ನೀರು.
ವಾಟರ್ ಫಾಲ್ಸ್.
ಅಲ್ಲಿ ನೋಡಿ, ಯಾವ್ದೋ ಮೇಲೆ ಹತ್ಕೊಂಡು ನಿಂತಿದ್ದಾನೆ ಅಲ್ಲಿ ಬೆಟ್ಟದ ಮೇಲೆ. ನೋಡು, ಹೋಗ್ತಾ ಇದ್ದಾನೆ ಆ ಕಡೆ. ಕುರಿ ಮೇಯಿಸ್ತಾರದವ್ರು.
ಓ, ಆಡು ಆಡು.
ಕಡೆಲ್ಲ ರೋಡು ಮಾಡಿರೋದು ಅನ್ಸುತ್ತೆ ಇದಕ್ಕೋಸ್ಕರ, ಈಶಾಗೋಸ್ಕರ. ಈಶಾ ಫೌಂಡೇಶನ್ ಅವರು ಮಾಡ್ಸಿರೋ ರೋಡು ಸಖತ್ತಾಗಿದೆ ಮಾತ್ರ. ಬೆಟ್ಟ ಗುಡ್ಡಗಳ ಮಧ್ಯೆ ಒಂದು ರೈಡ್. ಆಕ್ಚುಲಿ ಬೈಕಲ್ಲಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೈಕ್ ರೈಡ್ ಸೂಪರ್ ಆಗಿರುತ್ತೆ. ಓ, ಅಲ್ಲಿ ನೋಡಲ್ಲಿ. ಅಲ್ಲಿ ಗೇಟಿಂದ ಇಲ್ಲಿ ತನಕ ಬರಬೇಕು. ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ ನಿಮ್ಗೆ?
ಅಲ್ಲಿ
ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ ಈಶನ್ ನೋಡಕ್ಕೆ. ಬನ್ನಿ ಹೋಗೋಣ ರೌಂಡ್ ಹಾಕೊಂಡು. ಓ, ಹಿಂಗೋಗಿ ಸುತ್ಕೊಂಡು ಮತ್ತೆ ಡೌನ್ಗೆ ಹೋಗಿ. ಶಿವ ನೋಡಮ್ಮಲ್ಲಿ.
ಎಂತ ಮಾಡೋಣ? ಮೈಕ್.
ಪಾರು ಎಲ್ಲಿ ಪಾರ್ಕಿಂಗ್? ಅಲ್ಲಿ ಹೋಗ್ಬೇಕನ್ಸುತ್ತೆ ಫ್ರಂಟ್ಗೆ.
ಇಲ್ಲೂ ಪಾರ್ಕಿಂಗ್ ಫೀಸ್ ಇದೆಯಾ? Okay.
Mostly test drive.
Test drive.
New car.
ಹಾಂ, ಅಡ್ವರ್ಟೈಸ್ಮೆಂಟು, ಕಾರ್ ಅಡ್ವರ್ಟೈಸ್.
<laughs> ಎಂತ ಹೇಳಿ?
ಇಲ್ಲೂ ಇದ್ದಿದೆ ಅನ್ಸುತ್ತೆ.
ಐಂಬುದ ಅಲ್ಲೆಲ್ಲ.
ಅಲ್ಲ.
Number.
FASTag, FASTag. S, FASTag ಇದೆ ಇಲ್ಲೂ.
How much cut?
ಗೊತ್ತಿಲ್ಲ, ಅದ್ ನೋಡ್ಬೇಕು, ಆಮೇಲೆ ನೋಡೋಣ. ಇಲ್ಲೊಂದು ಶಿವನ ತ್ರಿಶೂಲ.
ಅಪ್ಪ ಎಲ್ಲ.
ಓಕೆ, ಬನ್ನಿ, ಫಸ್ಟ್ ಹೋಗಿ ಕಾರ್ ಪಾರ್ಕ್ ಮಾಡ್ಬಿಟ್ಟು ಆಮೇಲೆ ನಡ್ಕೊಂಡ್ ಬರೋಣ. ಬಂದು ಹಿಂಗೆ ಎಂಟ್ರೆನ್ಸ್ ಹೋಗ್ಬೇಕು. ಪಾರ್ಕಿಂಗ್. ಆಕ್ಚುಲಿ ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. ವೀಕೆಂಡಲ್ಲಿ ಬಂದರೆ ಆಲ್ಮೋಸ್ಟ್ ಕ್ರೌಡ್ ಇದ್ದೇ ಇರುತ್ತೆ. ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಸೊ ಬನ್ನಿ, ನಾವು ಇವಾಗ ಫಸ್ಟ್ ಒಳಗಡೆ ಹೋಗೋಣ. ಹೆಂಗ್ ಹೋಗೋಣ ಬಾ, ಎಂಟ್ರೆನ್ಸ್ ಇಂದ. ಆ ಎಂಟ್ರೆನ್ಸ್. ಒಳ್ಳೆ ಜಾಗ ನೋಡಿ, ಬೆಟ್ಟ ಗುಡ್ಡದ ಮಧ್ಯ ಬಂದು ನೋಡಿ ಶಿವನ ಕೂರಿಸಿದ್ದಾರೆ. ಅದ್ಭುತ, ಅತ್ಯದ್ಭುತ. ಫಸ್ಟ್ ಒಳಗಡೆ ಹೋಗಿ ಎಂಟರ್ ಆಗೋಣ. Come come. ಯಾರು ಎಲ್ಲಿಗೆ ಹೋದಿ ನೀನು? ಶಾಮಿ ನೋಡ್ತಾ, ಶಾಮಿ ನೋಡ್ತಾ. ಚಪ್ಪಲಿ ಎಲ್ಲಿ ಬಿಡೋದು? ಇಲ್ಲೇನಾ? ಹ್ಮ್.
ಚಪ್ಪಲಿ ಎಲ್ಲ ಇದ್ರಲ್ಲಿ ಹಾಕಿ ಕಟ್ಬಿಟ್ಟು ಬಾಕ್ಸಲ್ಲಿ ಇಡಿ. ಮತ್ತೆ ನೀವು ಕೆಳಗಡೆ ಹೋಗ್ತಾರಲ್ಲ ಸ್ಟ್ಯಾಚು ಹತ್ರ, ಅಲ್ಲಿ ಲೆಫ್ಟ್ ಅಲ್ಲಿ ಎಕ್ಸಿಟ್ ಆದ್ರೆ ಅಲ್ಲಿ ಒಂದು ಬೋರ್ಡ್ ಬರುತ್ತೆ ಅಲ್ಲಿ.
ಆ ಕಡೆನಾ? ಹಾ, ಸರಿ ಸರಿ, ಓಕೆ. 322. ದುಡ್ಡಲ್ಲ, ಪೇಪರು. ಚಪ್ಪಲಿ ಇಡಕ್ಕೆ.
Collect from here. ভাই, কুপনটা নিয়েছিস তো? এখান থেকে চটি দেবো না ভিতর।
ಫಸ್ಟ್ ಇಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲೂ ಆ ಕಡೆ ಹೋಗ್ಬೇಕು.
ಬನ್ನಿ, ಒಳ್ಳೆಲಿ ಬಾ. ಇಲ್ಲಿ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಹೋಗ್ಬೇಕಂತ. ಆ್ಯಕ್ಚುಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಯೂಶ್ವಲಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ. ಸೊ ಇಲ್ಲಿ ಅಂತಾನೆ ಅಲ್ಲ. ಇಲ್ಲ ಇಲ್ಲ, ಸರಿ ಸರ್, thank you.
ಕುഞ്ഞിന് ಸಕ್ಕರೆ ಬಂತು.
ಸೊ ಹ್ಞೂ ಹಾಂ, ಅಮ್ಮನು ಇಲ್ಲ, ನಾ ಅದು ಕರೆಕ್ಟಾಗಿ ಇದು ಮಾಡಿ ನಾನು ಮಾಡಿಲ್ಲ.
ಕುഞ്ഞಿನ నాకు
ಅದು ನೋಡಿಲ್ಲ ಒಂಥರ.
ಕುഞ്ഞಿಗೆ ಫಸ್ಟ್ ನೋಟಕಪ್ಪ ಫಸ್ಟ್ ಕುഞ്ഞಿಗೆ ಚಾಯಲ್ ಬಂತು.
ಏಯ್ ಇಲ್ಲ ಇಲ್ಲ, ನಾನೇನು ಮಾಡಿ ಸುಮ್ಮನೆ ಮುಟ್ಟಿದ್ನಲ್ಲ, ನೀರು ನೀರಿತ್ತು. ಅದಕ್ಕೆ ಏನಪ್ಪ ಎಲ್ಲರೂ ಹಚ್ಕೊಳಕ್ಕೆ ಇರೋದು, ಹಚ್ಕೊಂಡಿರೋದು ಅದು ಆ್ಯಕ್ಚುಲಿ.
ವಾಕ್ ಮಾಡ್ಬಾ.
ಹೋಗಿ ಕಾಣಿಕೆ ಹಾಕ್ಬಿಟ್ಟು ಬಂದ್ಬಿಟ್ರು ಹುಂಡಿಗೆ. ಉಂಡಾ? ಊಫ್, ಹೆಂಗಿದೆ ಸ್ನೇಹಿತರೆ ಲುಕ್ಕು? ಪ್ಲೇಸ್ ನೋಡಿ ಹೆಂಗಿದೆ, ಎಷ್ಟು ಅಗಲ ಇದೆ, ಎಷ್ಟು ಅಗಲ, ಫುಲ್ಲು ಓಪನ್ ಪ್ಲೇಸು. ಅಲ್ಲಿ ಕೊನೆಯಲ್ಲಿ ನಮ್ಮ ಶಿವ. ಮಜಾ ಏನು ಅಂದರೆ ಬ್ಯಾಕ್ಗ್ರೌಂಡ್ ನೋಡಿ ಹೆಂಗಿದೆ, ಫುಲ್ಲು ಬೆಟ್ಟ ಗುಡ್ಡಗಳು. ವಾವ್, ಬನ್ನಿ ಹತ್ರ ಹೋಗಿ ನೋಡೋಣ ಹೆಂಗಿದೆ ನನ್ನ ಲುಕ್ಕು. ಓಂ ನಮಃ ಶಿವಾಯ. ಓ, ಒಳ್ಳೆ ಬಿಸಿಲು ಆ್ಯಂಡ್ ಒಳ್ಳೆ ಫ್ರೆಶ್ ಗಾಳಿ, ಒಳ್ಳೆ ಚೆನ್ನಾಗಿ ಬೀಸ್ತಾ ಇದೆ ಗಾಳಿ ಮಾತ್ರ. ಅವ್ರು ಹೋಗಿ ಆಲ್ರೆಡಿ ಅಲ್ಲಿ ಫೋಟೋ ಶೂಟ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ನಾಗರಕಲ್ ಹತ್ರ ಈ ಥರ ನಾಮ ಬಳ್ಕೊಂಡು ಬೊಟ್ಟು ಹಾಕೊಂಡು ಬಂದಿದ್ದು. ಸೊ ನೀವು ಈ ಥರ ಪ್ಲ್ಯಾನ್ ಮಾಡೋ ಹಾಗಿದ್ರೆ ದಯವಿಟ್ಟು ವೀಕ್ ಡೇಸಲ್ಲಿ ಬನ್ನಿ. ನೋಡಿ ಎಷ್ಟು ಶಾಂತವಾಗಿದೆ ಅಂದರೆ ಜಾಗ ತುಂಬಾನೇ ಫ್ರೀ ಆಗಿದೆ. ಆರಾಮಾಗಿ ನೀವು ಬಂದಿರೋ ಜಾಗನ ನೋಡ್ಕೊಂಡು ಹೋಗ್ಬೋದು. ಅದೇ ನೀವು ವೀಕೆಂಡಲ್ಲಿ ಬರ್ತೀನಿ ಅನ್ನೋ ಹಾಗಿದ್ರೆ ಖಂಡಿತವಾಗ್ಲೂ ತುಂಬಾನೇ ರಶ್ ಇರುತ್ತೆ, ಕ್ರೌಡ್ ಆಗಿರುತ್ತೆ, ಇಷ್ಟೊಂದು ಫ್ರೀ ಆಗಿರಲ್ಲ ಜಾಗ. ಬರು ಇಲ್ಲಿ ತರ್ಸು, ನೀನು ಹಾಕೊಂಡ್ರೆ ನಾಮ ಬರ್ಕೊಂಡ್ರೆ ತರ್ಸು. ನಾಮ, ಇನ್ನೊಂದು ನಾಮ, ಇಲ್ಲೊಂದು ನಾಮ. ಏ ಅಮ್ಮ ಎಲ್ಲಿ?
ಅಲ್ಲಿ.
ಅಮ್ಮ ಆ ಕಡೆ ಹೋದ್ರ. ಅಮ್ಮ ಆಲ್ರೆಡಿ ಆ ಕಡೆ ಹೋಗ್ತಾ ಇದ್ದಾರೆ. ಬನ್ನಿ ನಾವು ಹೋಗೋಣ. ಹೋಗ್ಬಿಟ್ಟು ಫಸ್ಟ್ ಶಿವನ ನೋಡ್ಕೊಂಬರೋಣ.
ಶಿವರಾತ್ರಿ ದಿನ ಆ್ಯಕ್ಚುಲಿ ಈ ಕಡೆಲ್ಲ ಬಂದರೆ ಒಳ್ಳೆ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ ಮಾತ್ರ. ಒಳ್ಳೆ ಜನ ಈ ಕಡೆ ಎಲ್ಲ ಏನು ನೋಡ್ತಿದ್ದೀರಾ, ಈ ಓಪನ್ ಪ್ಲೇಸು ಇದು ಫುಲ್ಲು ಕ್ರೌಡ್ ಆಗಿರುತ್ತೆ, ಫುಲ್ ಜನ ತುಂಬಿಕೊಂಡಿರ್ತಾರೆ ಇಲ್ಲಿ. ಆ್ಯಂಡ್ ಈ ಕಡೆ ಎಲ್ಲ ಆ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಈ ಒಂದು ಈ ಕಡೆ ಸ್ಪೇಸಲ್ಲೆಲ್ಲ VIPಗಳಿಗೆ ಕೂರಕ್ಕೆ ಅಂತಾನೆ VIP seats arrange ಮಾಡಿರ್ತಾರೆ. ಈ ಕಡೆ ಎಲ್ಲ ನಾರ್ಮಲ್ ಜನಕ್ಕೆ ಅರೇಂಜ್ ಮಾಡಿರ್ತಾರೆ, ಎಲ್ಲಿಂದ ದೂರದಿಂದ ಬರುವಂಥವ್ರಿಗಾಗಿರ್ಬೋದು. ಸೊ ಆ ಥರ. ಅಮ್ಮ ಹೆಂಗಿದೆ? ಕೊಯಂಬತ್ತೂರಲ್ಲಿ ಇದಕ್ಕೆ ಹೋಗಿಲ್ಲಲ್ಲ ನೀನು?
ಇದೇ ಫಸ್ಟ್ ಇದಕ್ಕೆ ಬಂದಿರೋದು.
ಸಖತ್ತಾಗಿದೆ ಅಂತೆ. ಆಕ್ಚುಲಿ ಕೊಯಂಬತ್ತೂರಲ್ಲಿ ನಾವು ಲಾಸ್ಟ್ ಟೈಮ್ ಹೋದಾಗ ಅಷ್ಟು ದೂರದಲ್ಲೇ ನೋಡಿದೆ ಅನ್ಸುತ್ತೆ, ಯಾಕಂದ್ರೆ ಶಿವರಾತ್ರಿ ಟೈಮು.
ಕೊಯಂಬತ್ತೂರಲ್ಲಿ ಇನ್ನೂ ಬಂದಿದೆ.
ಅದು ಮೈನ್ ರೋಡ್ಗೆ ಕಾಣಿಸುತ್ತೆ ಒಂದ್ ಸ್ವಲ್ಪ.
ಏ ಇಲ್ಲ ಇಲ್ಲ, ಆ ಕೊಯಂಬತ್ತೂರಿಂದ ತುಂಬಾ ಒಳಗಡೆ ಹೋಗ್ಬೇಕು, ಮೈನ್ ರೋಡಲ್ಲ.
ಮೈನ್ ರೋಡ್ ಅಲ್ಲ.
ಇದೇ ತರ ಹತ್ರ ಬಂದಾಗ ಈ ಒಂದು ರೋಡಲ್ಲಿ ಈ ತಲೆ ಮಾತ್ರ ಒಂದ್ ಸ್ವಲ್ಪ ಕಾಣುತ್ತೆ.
ಹಾ, ಅದೇ ನೀವು ನೋಡಿ, ನೀವು ಹೋಗಿದ್ದೆ ನಾನು ನೋಡಿರೋದು
ಅದು ನಾವು ಹೋಗಿದ್ದು ಅವಾಗ ಶಿವರಾತ್ರಿ ಟೈಮು, ಅಲ್ಲೆಲ್ಲ ಫಂಕ್ಷನ್ಗೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟಿದ್ರು, ಫುಲ್
ಫೋಟೋದಲ್ಲಿ ನೋಡಿ.
ಮೈನ್ ಬನ್ನಿ.
ಹೋಗಕ್ಕಾಗಿಲ್ಲ.
ಅದೇ ಸೂರ್ಯನ ಬಳಿക്ക് ಒಂಥರ ಕಣ್ಣು ಮುಚ್ಚಿದಾನೆ,
ಬನ್ನಿ ಅಲ್ಲಿ ಮೇಲೆ ಹೊಟ್ಬೇಡ,
ಕಣ್ಣು ಮುಚ್ಚಿದಾನಪ್ಪ ಸೂರ್ಯನ ಫೋಟೋ.
ನಾನು ಫೋಟೋ ತೆಗಿಬೇಕು ಒಂದು. ಇಲ್ಲಿ ನಂದಿ ಇದ್ದಾನೆ, ಶಿವನ ಮುಂದೆ ನಂದಿ. ಅಲ್ಲೂ ಕೂಡ ಏನೋ ಕೆಲಸ ನಡೀತಾ ಇದೆ, ಮೋಸ್ಟ್ಲಿ ಏನೋ ಮಾಡ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬರುವಾಗ ಪಕ್ಕ ಎಲ್ಲ ಕಂಪ್ಲೀಟ್ ಆಗಿ, ಆಲ್ಮೋಸ್ಟ್ ಇನ್ನೂ ಕೆಲಸಗಳು ತುಂಬ ಪೆಂಡಿಂಗ್ ಇದೆ ಸ್ನೇಹಿತರೆ, ಇನ್ನೂ ಫುಲ್ ಆಗಿ ಕಂಪ್ಲೀಟ್ ಆಗಿಲ್ಲ. ಏನೊಂದು ಈ ಶಿವನ ಒಂದು ಮೂರ್ತಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಬಸವಂದು ಒಂದು ಇದು ಸ್ಟ್ಯಾಚು ರೆಡಿ ಇದೆ. ಅದೇ ರೀತಿಯಲ್ಲಿ ನೀವು ಎಂಟ್ರೆನ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಆ ನಾಗೇಶ್ವರ ಲಿಂಗ ಒಂದು ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ಇಲ್ಲೊಂದೇನೋ ಕೆಲಸ ನಡೀತಾ ಇದೆ, ಸೊ ನೀವು ನೋಡ್ತಾ ಇರ್ಬೋದು, ಅದೇನು ಅಂತ ಗೊತ್ತಿಲ್ಲ. ಸೊ ಅದೇ ರೀತಿ ಬನ್ನಿ ಹೋಗೋಣ, ಮೇಲೆ ನೋಡ್ಕೊಂಬರೋಣ.
7:30 ಮೇಲೆ ಅದೇ ರೀತಿ ಇಲ್ಲಿ ಲೈಟ್ ಶೋ ಕೂಡ ಇರುತ್ತೆ. ಲೈಟ್ ಶೋ ನೋಡ್ಬೋದು. ಬಟ್ ಇದು ಲೈಟ್ ಶೋ ಹೆಂಗ್ ಮಾಡ್ತಾರೆ? 112 ಅಡಿ ಎತ್ತರ ಇರ್ತಕ್ಕಂಥ ಶಿವನ ಮೂರ್ತಿ ಇದು, ನೋಡ್ತಾ ಇರ್ಬೋದು. ಮೋಸ್ಟ್ಲಿ ಲೈಸರ್ ಏನೋ ಲೇಸರ್ ಅಂತೀನಿ, ಲೇಸರ್ ಲೈಟ್ ಬಿಟ್ಟು ಇಲ್ಲಿ ಲೈಟ್ ಶೋ ನಡೆಸ್ತಾರೆ ಅನ್ಸುತ್ತೆ. ಸೊ ಅದಕ್ಕೆ ಅಲ್ಲಿ ನೋಡ್ತಾ ಇರ್ಬೋದು ನೀವೊಂದು ಲೇಸರ್ ಶೋ ಮಾಡಕ್ಕೆ ಅಲ್ಲೊಂದು, ಅದೇ ರೀತಿ ಇಲ್ಲೊಂದಿದೆ. ಸೊ ಈ ಕಡೆಯಿಂದ ಏನೋ ಲೇಸರ್ ಲೈಟು ಅದೇ ಅನ್ಕೋತೀನಿ, not sure, but ಅದ್ಭುತವಾಗಿದೆ ಮಾತ್ರ ವ್ಯೂ. ಪಾರು ಪಾರು <laughs> ಇವಳು ಖುಷಿ ನೋಡಿ. ಏಯ್, ಕಾಲ್ ಬಿಸಿ ಆಗ್ತಿದ್ಯಾ? ಕಾಲ್ ಬಿಸಿ ಆಗ್ತಿದಿಲ್ಲ? ಬನ್ನಿ ಒಂದ್ ರೌಂಡ್ ಹಾಕೊಂಡ್ ಬರೋಣ. Come on, let's go one round of Shiva. ತ್ರಿಶೂಲದಿಂದ compound ತರ ಮಾಡಿಟ್ಟಿದ್ದಾರೆ, ಗ್ರಿಲ್ ಹಾಕಿ. ಜಸ್ಟ್ ನಾರ್ಮಲ್ ಕಬ್ಬಣ. ಬ್ಯಾಕ್ ಸೈಡ್ ಹೆಂಗಿದೆ ನೋಡಿ. ಸ್ಕ್ವೇರ್ ಸ್ಕ್ವೇರ್ ಶೇಪ್ ಕಾಣಿಸ್ತಾ ಇದೆ. ಸಿಮೆಂಟಾ ಅಲ್ಲ? ಇದು ಆ್ಯಕ್ಚುಲಿ ಮಾಡಿರ್ತಕ್ಕಂಥದ್ದು ಏನದು ಕಲ್ಲಲ್ಲೂ ಅಲ್ಲ, ಸಿಮೆಂಟಲ್ಲೂ ಅಲ್ಲ, ಕಬ್ಬಿಣದಿಂದ ಮಾಡಿರ್ತಕ್ಕಂಥದ್ದು. ಏನು ನೋಡ್ತಿದ್ರೆ ಈ ಒಂದು ದೊಡ್ಡ ವಿಗ್ರಹ, ಇಷ್ಟೊಂದು ದೊಡ್ಡ 112 ಅಡಿ ಎತ್ತರದ ಈ ಒಂದು ಶಿವನ ಮೂರ್ತಿ ತಯಾರಾಗಿರ್ತಕ್ಕಂಥದ್ದು ಕಬ್ಬಿಣದಿಂದ. ನಾನು ಇವಾಗ ಕೇಳಿದೆ, ಅಲ್ಲಿ ಅವ್ರು ಹೇಳಿದ್ರು. ನಾನು ಆ್ಯಕ್ಚುಲಿ ಸಿಮೆಂಟು ಇಲ್ಲ ಅಂದರೆ ಕಲ್ಲಲ್ಲೇನೋ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಡೌಟ್ ಏನಕ್ಕೆ ಬಂತು ಅಂದರೆ, ಸೊ ಅಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸ್ಕ್ವೇರ್ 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 ಒಂದು ಶೇಪ್ ಕಾಣಿಸ್ತಿದೆ ನಿಮಗೆ. ವೆಲ್ಡಿಂಗ್ ಶೇಪ್ ಒಂದು ಕಾಣಿಸ್ತಿದೆ. ಸೊ ನನ್ನ ಹತ್ರ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ವೆಲ್ಡಿಂಗ್ ಶೇಪ್ ಇದೆಯಲ್ಲ, ಅದಕ್ಕೆ ನಂಗೆ ಡೌಟ್ ಆಯಿತು. ಅದಕ್ಕೆ ಕೇಳಿದೆ, ಅವ್ರು ಹೇಳಿದ್ರು ಕಬ್ಬಣದಿಂದ ಮಾಡಿದ್ದಾರೆ ಅಂತ. ಕಬ್ಬಣದ ಪೀಸ್ ಪೀಸ್ ಎಲ್ಲ ಇಟ್ಟು ಅದನ್ನು ವೆಲ್ಡಿಂಗ್ ಮಾಡಿ ಮಾಡಿ ಮಾಡಿರ್ತಕ್ಕಂಥದ್ದು ಈ ಒಂದು ವಿಗ್ರಹ. ಬನ್ನಿ ತೋರಿಸ್ತೀನಿ ನೋಡಿ ಇಲ್ಲಿ.
ಹತ್ರದಿಂದ ಕಾಣಿಸ್ತಿದೆ ನಿಮಗೆ ನೋಡಿ, ಎಲ್ಲ ಕಬ್ಬಿಣದ ಪೀಸ್ ವೆಲ್ಡಿಂಗ್ ಮಾಡಿ ಮಾಡಿ ಒಂದು ಶೇಪ್ ಕಾಣಿಸ್ತಿದ್ಯಾ? ಸೊ ಈ ಶೇಪಲ್ಲೇ ನಂಗೆ ಡೌಟ್ ಬಂತು, ಅದಕ್ಕೆ ಕೇಳಿದ್ದೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಒಂದು ಪೀಸ್ ಪೀಸ್ ವೆಲ್ಡಿಂಗ್ ಮಾಡಿ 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 ಈ ಥರ ಮಾಡಿರ್ತಕ್ಕಂಥದ್ದು. ರುದ್ರಾಕ್ಷಿ ಮಾಲೆ ಹಾಕಿದ್ದಾರೆ, ತೋರಿಸ್ತೀನಿ ಬನ್ನಿ. ಹುಂಡಿಗೆ ದುಡ್ಡು ಹಾಕ್ಬಿಟ್ಟು ಶಿವನ ದರ್ಶನ. ರುದ್ರಾಕ್ಷಿ ಮಾಲೆ ನೋಡಿ ಹೆಂಗಿದೆ, ಎಷ್ಟೊಂದು ರುದ್ರಾಕ್ಷಿ ಇರ್ಬೋದು ಅದರಲ್ಲಿ, ಲಕ್ಷಾನುಗಟ್ಲೆ ರುದ್ರಾಕ್ಷಿ ಇರುತ್ತೆ, ಜಾಸ್ತಿನೇ ಇರುತ್ತಲ್ಲ.
ಲಕ್ಷಣ ಕೋಟಿ ಮೇಲೆ ಇದೆ.
ಸೈಜ್ ನೋಡಿ ಹೆಂಗಿದೆ, ಒಂದೊಂದು ದಾರದ್ದು ಆ ಥರ ಸುತ್ತಿ ಸುತ್ತಿ ಇಷ್ಟು ದಪ್ಪ ಹಾರ ಮಾಡಾಕಿದ್ದಾರೆ ಶಿವನ್ಗೆ.
ಇದು ನಾಡ ಶಿವ, ಅದು ನಾಡ ಶಿವ, ಅದು ನಾಡ ಶಿವ,
ಬಾರು, ಯಾವ ಸ್ವಾಮಿ ಇದು? ಯಾವ ಸ್ವಾಮಿ ಇದು?
ಶಿವನಮ್ಮ.
ಶಿವ. ಓಂ ನಮಃ ಶಿವಾಯ. ಗಣೇಶ ತೋರಿಸ್ತೀನಿ ಬಾ ಇಲ್ಲಿ, ಇಲ್ಲಿ ಬಾ, ಬಾ ಕುತ್ಕೋ ಬಾ,
ಬರೀ ಅಲ್ಲಿ ಅಲ್ಲಿ ಮೊಬೈಲ್ ನೋಟಿಸಿ ಕುಡಿಲಿ ಗಣೇಶ ಕಂಬ ಶಿವನ್ ಪಕ್ಕ ಮೊಬೈಲ್ ನೋಟು ಮೊಬೈಲ್ ಅಲ್ಲಿ ಮೊಬೈಲ್ ನೋಟು ಗೊತ್ತಾ?
ಕುತ್ಕೋ ಬಾ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನೊಂದ್ಸರಿ ನೀವು ಕೂಡ ಬಂದು ಈ ಒಂದು ಜಾಗನ ವಿಸಿಟ್ ಮಾಡಿಕೊಂಡು ಹೋಗಿ. ಒಳ್ಳೆ ತುಂಬ ಚೆನ್ನಾಗಿದೆ, ತುಂಬಾನೇ ಒಂಥರ ಚೆನ್ನಾಗಿರೋ ಒಂದು ವಾತಾವರಣ ಇದೆ ಇಲ್ಲಿ. ಸೊ ಬಂದು ನೀವು ಕೂಡ ನಿಮ್ಮ ಒಂದು ಟೈಮ್ನಲ್ಲಿ ಸ್ಪೆಂಡ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye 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 ಮಾ, ಬಾಯ್ ಬಾಯ್.
ಬಾಯ್.